ಭಾರತವನ್ನು ಹಿಂದೂ ರಾಷ್ಟ್ರ ಅಂತ ಕರೀಬೇಕು ಅನ್ನೋದಾದರೆ, ಹಿಂದೂ ದೇಶ ಇದಾಗಬೇಕು ಅನ್ನುವುದೇ ಆದರೆ, ಮೊದಲು ಜಾತಿ ಒಳಗಡೆ ಸಿಕ್ಕಾಕೊಂಡಿರೋ ನಾವು ಆಚೆ ಬರಕ್ಕಾದರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ವಿಚಾರದಲ್ಲಾಗಲಿ, ಮೇಲ್ಜಾತಿಗಳು ನಡೆದುಕೊಳ್ಳುವ ರೀತಿಯಲ್ಲಾಗಲಿ, ಇದು ಯಾವಾಗ ನಿಮಗೆ ಈ ಬ್ರಿಡ್ಜು, ಈ ಕಂದಕ ವಾಪಸ್ ಸೇರುತ್ತೋ, ಅದು ನೀವು ಯಾರೂ ಹೇಳಬೇಕಾಗಿಲ್ಲ, ಅದು ಆಟೋಮ್ಯಾಟಿಕ್ ಹಿಂದೂ ದೇಶ ಮಾಡ್ಕೋಬೋದು ನೀವು,
ಆ ಬಿರುಕು ಜೋಡಣೆ.
ಮಾಡ್ಕೋಬೋದು. ಈ ಹಿಂದುತ್ವದ ಟಾಕು ದೇಶದಲ್ಲಿ ಬರುವುದಾದರೆ ಬರಲಿ, ಆದರೆ ಅದು ನಾವು ಪಾಲನೆ ಮಾಡಿಕೊಂಡು, ಈಗಲೂ ಕೆಲವೆಡೆಗಳಲ್ಲಿ ಪಾಲನೆ ಮಾಡಿಕೊಂಡ್ರೆ ಆ ಜಾತಿ ವ್ಯವಸ್ಥೆಯ ಕಂದಕವನ್ನು ತುಂಬತ್ತೆ ಅನ್ನೋದಾದರೆ ಬರಲಿ ಹಿಂದುತ್ವ. ಆದರೆ ಈಗಲೂ ಯಾವುದೋ ಹುಡುಗ ನನಗೆ ಫೋನ್ ಮಾಡಿ ನಮ್ಮೂರಲ್ಲಿ ದೇವಸ್ಥಾನಕ್ಕೆ ಬಿಡಲ್ಲ ಅಂತಾನೋ, ಸಲೂನಿಗೆ ಬಿಡಲ್ಲ ಅಂತಾನೋ, ಟೀ ಅಂಗಡಿಗೆ ಬಿಡಲ್ಲ ಅನ್ನೋ ಅಂತಂದ್ರೆ ಯಾವ ಊರು ಹಿಂದುತ್ವ ಆಗತ್ತೆ ಅವಾಗ?
ನಾವಿನ್ನೂ ಹಳೆ ಪದ್ಧತಿಯಲ್ಲೇ ಇದ್ದೀವಿ.
ಹೆಂಗಾಗತ್ತೆ? ಹಿಂದುತ್ವದಲ್ಲಿ ನೀವು ಅವುಗಳನ್ನೆಲ್ಲ ಹೊರಗಿಟ್ಟು ಹಿಂದುತ್ವ ಕಟ್ತೀವಿ ಅಂತ ಯಾರು ಅನ್ಕೊಂಡಿದ್ರೆ ಅದು ಭ್ರಮೆ,
ಎಲ್ಲ ಜೊತೆಯಾಗಿ
ಅದು ಭ್ರಮೆ ಅದು. ಹಾಗಾಗಿ ಅದನ್ನು ಕಂದಕಾನ ಮುಚ್ಚಿ ಕಟ್ತೀವಿ ಅಂತ ಮುಂದಕ್ಕೆ ಬರೋದಾದ್ರೆ ಬರಲಿ ಹಿಂದುತ್ವ,
ಅದಕ್ಕೆ ಸಪೋರ್ಟ್ ಮಾಡಿ.
ಯಾರು ಬೇಡ ಅಂದವ್ರು ಅವಾಗ ನೋಡ ಬಿಡೋಣ, ಆಗ ಆಗತ್ತಾ ಅಂತ.